ನಮಸ್ಕಾರ. ಕಪ್ಪಾಗಿದ್ದೀರಾ, ಕಲ್ಲರ್ ಕಡಿಮೆ ಇದ್ದೀರಾ, ಬೆಳ್ಳಗಾಗಬೇಕು ಅನ್ನೋ ಆಸೆನಾ? ಫ್ರೆಂಡ್ಸ್ ಎಲ್ಲ ಆಡ್ಕೋತಾ ಇದ್ದಾರಾ ನೀನು ಕಪ್ಪಗಿದೆ ಅಂತ? ತಲೆ ಯಾಕೆ ಕೆಡ್ಸ್ಕೋತೀರಾ? ಕಪ್ಪು ಕಸ್ತೂರಿ, ಕೃಷ್ಣ ಕೂಡ ಕಪ್ಪೆ, ಅರ್ಥ ಆಯ್ತಲ್ಲ? ಹಾಗಾಗಿ ಇಲ್ಲ ಮೇಡಮ್, ನಾನು ಸ್ವಲ್ಪ ಕಲರ್ ಬರಬೇಕು, ಏನು ಮಾಡೋದು? ತಲೆಗೆಡ್ಸ್ಕೋಬೇಡಿ, ಮನೇಲಿದೆಯಲ್ಲ ಉಪಾಯ. ಬೆಳಗ್ಗೆ ಎದ್ದು ಒಂದು ಲೋಟ ಬಿಸಿನೀರು ಖಾಲಿ ಹೊಟ್ಟೆಯಲ್ಲಿ ಕುಡೀರಿ, ಅರ್ಥ ಆಯ್ತಲ್ಲ? ಅದಾದ ಮೇಲೆ 2 ಕ್ಯಾರೆಟ್ಗಳನ್ನು ಮೇಲಿನ ಸಿಪ್ಪೆಯನ್ನು ತೆಗೆದು ಪ್ರತಿದಿನ ತಿಂತಾ ಬನ್ನಿ, ಸುಮಾರು ತಿಂಗಳ ಕಾಲ, ಇಲ್ಲಾಂದ್ರೆ ಲೈಫ್ ಲಾಂಗ್ ತಿನ್ನಿ, ಏನು ತೊಂದರೆ ಇಲ್ಲ. ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ನೀವು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ಳೋದು, ಹಲ್ವಾ ಮಾಡ್ಕೊಂಡು ತಿನ್ನೋದು, ಆ ಥರ ಎಲ್ಲ ಮಾಡೋಂಗಿಲ್ಲ, ಅರ್ಥ ಆಯ್ತಾ? ರಾ ಏನಿರುತ್ತೆ ಕಚ್ಚಾ ಆ ವೆಜಿಟೇಬಲ್ಸ್ನೇ ತಿನ್ನಬೇಕಾಗತ್ತೆ ನೀವು. ಪ್ರತಿದಿನ ನೀವು ಈ ಥರ ಮಾಡ್ತಾಯಿದ್ರೆ ನೀವು ಕೆಲವು ತಿಂಗಳ ನಂತರ ಖಂಡಿತವಾಗಿಯೂ ಕಲರ್ ಚೇಂಜ್ ಆಗುತ್ತೆ. ಚೇಂಜ್ ಆದಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ, ಅರ್ಥ ಆಯ್ತಾ? ನ್ಯಾಚುರಲಾಗಿ ಯಾವತ್ತೂ ಗ್ಲೋ ಇರಬೇಕು. ಮೇಕಪ್ ಮಾಡ್ಕೊಂಡು ಬೆಳಗಾಗೋದು ಎಷ್ಟೊತ್ತು ಅಲ್ವಾ? ನ್ಯಾಚುರಲ್ ಆಗಬೇಕು ಅಂದರೆ ನ್ಯಾಚುರಲ್ ರೆಮಿಡಿ ಏನಿರುತ್ತೆ ಪ್ರಕೃತಿಯಲ್ಲಿ ಸಿಗುತ್ತೆ, ಅದನ್ನು ಮಾಡಿ, ಗೊತ್ತಾಯ್ತಲ್ಲ? ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.